ಖಾಸಗಿ ಶಾಲೆಯ ಮುಖ್ಯ ಗೇಟ್ ಮುಂಭಾಗ ಕೆಸರುಗದ್ದೆ, ವಿದ್ಯಾರ್ಥಿಗಳು ನಡೆದಾಡಲು ಹರಸಾಹಸ ಪಡಬೇಕಾದ ಪರಿಸ್ಥಿತಿ. Chintamani ನಗರದ ವೆಂಕಟಗಿರಿ ಕೋಟೆ ವಾರ್ಡ್ ನಂಬರ್ 2ರ the Preethi public school gate ಮುಂಭಾಗ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಶಾಲೆಯ ಒಳಗಡೆ ಹಾಗೂ ಹೊರಗಡೆ ವಿದ್ಯಾರ್ಥಿಗಳು ನಡೆದಾಡಲು ಹರಸಾಹಸ ಪಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಶಾಲೆ ಆರಂಭವಾದಾಗ ಹಾಗೂ ಬಿಟ್ಟ ನಂತರ ಕೆಸರುಗದ್ದೆಯಲ್ಲಿಯೇ ವಿದ್ಯಾರ್ಥಿಗಳು ನಡೆದುಕೊಂಡು ಹೋಗಬೇಕಾಗುವ ಪರಿಸ್ಥಿತಿಗೆ ಮಕ್ಕಳು ಸಿಲುಕಿದ್ದಾರೆ. ಸಾವಿರಾರು ರೂಪಾಯಿ ವಿದ್ಯಾರ್ಥಿಗಳ ಪೋಷಕರಿಂದ ಖಾಸಗಿ ಶಾಲೆಯವರು ಶುಲ್ಕ ವಸೂಲಿ ಮಾಡುತ್ತಾರೆ. ಆದರೆ ಶಾಲೆಯ ಮುಂಭಾಗ ಕೆಸರುಗದ್ದೆಯನ್ನ ಸರಿಪಡಿಸಲು ಆಗುವುದಿಲ್ಲವೇ ಎಂಬುದು ವಿದ್ಯಾರ್ಥಿಗಳ ಪೋಷಕರ ಆರೋಪವಾಗಿದೆ. ಶಾಲೆಯ ಮುಖ್ಯ ಗೇಟ್ ಮುಂಭಾಗ ಮಳೆ ಬಿದ್ದರೆ ವಿದ್ಯಾರ್ಥಿಗಳು ಕೆಸರುಗದ್ದೆಯನ್ನ ಮೈ ಮೇಲೆ ಎರಸಿಕೊಂಡು ಹೋಗುವ ಪರಿಸ್ಥಿತಿ ಉಂಟಾಗಿದ್ದು, ಇದಕ್ಕೆ ಸಂಬಂಧಪಟ್ಟವರು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಈಗಲಾದರೂ ಇದಕ್ಕೆ ಸಂಬಂಧಪಟ್ಟವರು ಕೆಸರುಗದ್ದೆಯಾಗಿರುವ ರಸ್ತೆಯನ್ನ ದುರಸ್ತಿಪಡಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.